ನಾನು ಹೇಳ್ತಾ ಇದ್ದೀನಲ್ಲ, ದಯವಿಟ್ಟು ನಿಮ್ಮ ಲೋಕಲ್ ಮುಖಂಡರನ್ನ ನಂಬೇಡಿ. ಒಬ್ರಿಗಿಂತ ಒಬ್ಬರು ಅಪರಂಜಿ ಇದ್ದಾರೆ ಅಲ್ಲಿ. ನೀವು ಕ್ಯಾಂಡಿಡೇಟು, ನೀವು ಎಫ್ ಐ ಆರ್ ನೋಡ್ಕೊಡ್ತೀರಾ ಅನ್ಸುತ್ತೆ. ಬಿ ಫಾರ್ಮ್ ಕೊಡೋದಕ್ಕಿಂತ ಮುಂಚೆ ನಿನ್ನ ನಿನ್ನ ಮೇಲೆ ಎಷ್ಟು ಕ್ರಿಮಿನಲ್ ರೆಕಾರ್ಡ್ ಇದೆ, ಎಷ್ಟು ಎಫ್ ಐ ಆರ್ ಇದೆ, ಎಷ್ಟು ಅಟೆಂಪ್ಟು ಮರ್ಡರ್ ಇದೆ, ಎಷ್ಟು ಜನದ ಮೇಲೆ ಅತ್ಯಾಚಾರ ಮಾಡಿದ್ಯಾ, ದೌರ್ಜನ್ಯ ಮಾಡಿದ್ಯಾ, ಅಟ್ರಾಸಿಟಿ ಮಾಡಿದ್ಯಾ, ಇದು ನಿಮ್ಮ ಕ್ರೈಟೀರಿಯಾ. ಕೆಲವು ಬಿ ಜೆ ಪಿ ಮುಖಂಡರು, ನಮ್ಮ ಜಿಲ್ಲಾ ಮುಖಂಡರದ್ದು ಲಿಸ್ಟ್ ತೆಗೆದು ನೋಡ್ರಿ. ಚಿತ್ತಾಪುರ್ ಕ್ಯಾಂಡಿಡೇಟ್ ಅಕ್ಕಿ ಕಳ್ಳ, ಮಕ್ಕಳ ಹಾಲಿನ ಪೌಡ್ರ್ ಕಳ್ಳ ಅಂತವನಿಗೆ ಟಿಕೆಟ್ ಕೊಟ್ಟಿದ್ದೀರಾ. ಇನ್ನೊಬ್ಬ ನಿಮ್ಮ ಬೀದರ್ ಶಾಸಕರಿದ್ದಾರೆ, ಅವ್ರಿಗೆ ಕೇಳಿ ಯಾರು ನಮ್ಮ ಭಾಗದಲ್ಲಿ I P L betting ನಡೆಸ್ತಾರಂತ ಕೇಳಿ ನೋಡಿ ನಿಮ್ಮ ಬಿ ಜೆ ಪಿ ಶಾಸಕರಿಗೆ ಹೇಳ್ತಾರೆ ಯಾರಿಗೆ ನೀವು ಬಿ ಫಾರ್ಮ್ ಕೊಟ್ಟಿದ್ದೀರಾ ಅಂತ. ಇನ್ನೂ ಒಬ್ಬ ಬಿ ಜೆ ಪಿ ಶಾಸಕರ ಎಲ್ಲದಕ್ಕೂ, ಮಾಜಿ ಶಾಸಕರು ಎಲ್ಲದಕ್ಕೂ ಮುಂದೆ ಮುಂದೆ ನಿಂತು ಬೈತಾರೆ. ನಿಮ್ಮ ಸರ್ಕಾರ ಸಿ ಬಿ ಐ ತನಿಖೆ ನಡೆದಿತ್ತು ರೈತರ ಹೆಸರ ಮೇಲೆ ವಂಚನೆ ಮಾಡಿದ್ಕೆ, ಮರ್ತೋಗ್ಬಿಟ್ಟಿದ್ದೀರಾ ಇವೆಲ್ಲ.
ಇನ್ನೊಂದು ಪಾಯಿಂಟ್ ಪಿ ಕೆ ನಿನಗೆ ಹೇಳ್ತೀನಿ ಕೇಳು. ನಿನಗೇನು ಚಮಚಗಳು ಅದಾನಲ್ಲ ಅವ ರಾಜ ಜನೆ, ಅವನು ಏನು ಅಕ್ಕಿ ಕಳ್ಳ ನನಗೆ ಹೇಳ್ತಿಲ್ಲ. ನಾನೆಲ್ಲರೂ ಅಕ್ಕಿ ಕಳ್ಳ ಹುಚ್ಚ, ಅಕ್ಕಿ ಕಳ್ಳ ರಾಜ್ಯ ಜಾನೆ ಅಕೌಂಟ್ದಾಗ ರೊಕ್ಕ ಹೊಂಟವ, ಸ್ಟೇಟ್ಮೆಂಟ್ಗೆ ಸಾಥ್ ಪ್ರೂಫ್ ಕೊಡ್ತೀನಿ. ಅವನು ಹಪ್ತಾ ತಗೊಂಡು ಅವ ಏನು ಟೋಪಿ ಹಾಕೊಂಡು ತಿರುಗಾಡ್ತಾನಲ್ಲ ಅವ ಯಾರವ? ಅಫ್ಜಲ್ಪುರದವ ಲಚ್ಚ, ಅವನ್ ಇಲ್ಲಿಗಲ್ ಟ್ರಾನ್ಸ್ಪೋರ್ಟ್ ಆಗ್ಲತ್ತದ. ಇನ್ನೊಬ್ಬವ ಮೈನೆ ಅಂತೇಳಿ ನನಗೇನು ಸುಪಾರಿ ಕೊಡ್ತಾನಲ್ಲ ಅವ ಮುಸಲ್ಮಾನ್ ಕಳ್ಸೋ ಮಗ, ಅವನು ಅಕ್ಕಿ ಕಳ್ಳ, ನೀ ಅಕ್ಕಿ ಕಳ್ಳ, ನಿನ್ನ ಅಫ್ಜಲ್ಪುರ ಅವ ಟೋಪಿದವ ಅವ ಲಚ್ಚ ಅಕ್ಕಿ ಕಳ್ಳ. ನೀವು ಅಕ್ಕಿ ಕಳ್ಳರಿದ್ದಿರಲೇ, ನೀವು ನನಗೇನು ಅಕ್ಕಿ ಕಳ್ಳರು ಹೇಳ್ತಿರ್ಲಿ? ಹಾ, ಒಂದು ಪ್ರೂಫ್ ತೋರಿಸ್ರಿ ನಾ ಅಕ್ಕಿ ಕಳ್ಳ ಇದ್ದೀನಿ ಅಂತ ಹೇಳಿ. ಅದು ಯಾದಗಿರಿದಾಗ ಪೌಡ್ರದು ನೀನು ಬೀಗ ಇದ್ದವ ಜಡ್ಜು, ಅವನು ನನ್ನ ಮೇಲೆ ಸುಮ್ಮನೆ ನನ್ಗ ಒಂದು ವರ್ಷದ ಸಜಾ ಮಾಡಿದ್ದ. ಅದು ನಮ್ಗೆ ಹೈಕೋರ್ಟ್ದಾಗ ಅದು ಬಾಯಿ ಜೊತೆ ಬಲಿ ಆಯ್ತದು. ನನ್ನ ಮೇಲೆ ಏನೋ ಒಂದು ವರ್ಷದ ಏನು ಸಜಾ ಮಾಡಿದನಲ್ಲ ಅವನು, ಎಲೆಕ್ಷನ್ ನಿಂದ್ರಬ್ಯಾಡ್ದು ಅಂತ ಹೇಳಿ, ಅದು ಹೋಯ್ತು, ತೊಳ್ಕೊಂಡು ಹೋಯ್ತು. ಅದೇ ಹಾಡ ಎಷ್ಟು ಸಲ ಹೇಳ್ತೀಯ ನೀನು? ನಾನು ನಿನ್ನ ಹಾಲಿನ ಪೌಡ್ರ್ ಕಳ್ತನ ಮಾಡಿದೆ ಅಂತ ಹೇಳ್ತಿಲ್ಲ, ನಾನು ಅಲ್ಲಿ ಪ್ರೂಫ್ ಇತ್ತ, ನಾನು ಬಂದು ನಿಂತಿದ್ದೆ ನಾನು ಕಳ್ತನ ಮಾಡಿದಲ್ಲಿ. ನಿನ್ನ ಚಮಚಗಳು ಸುಳ್ಳು ಸುಳ್ಳು ಕೇಸ್ ಹಾಕಿ, ಆ ನಿನ್ನ ಬೀಗರಿದ್ದು ಜಡ್ಜ್ಗಳು ನನ್ನ ಮೇಲೆ ಸುಮ್ಮನೆ ಒಂದು ಸಜಾ ಹಾಕಿ, ಆದ್ರೆ ಆಗ್ಬಿಟ್ಟಿತ್ತೇನ? ಇಲ್ಲ ತಮ್ಮ, ಇನ್ನ ಭಾಳ ಕಾನೂನುಗಳವ. J M F C, session, high court, supreme court, ಎಲ್ಲ ಸ ಕೋರ್ಟ್ಗಳವ. ನೀ ಏನ್ ನೋಡಿದ್ದಿ? ಹುಟ್ಟಾಗಲೇ ನೀನು ಖಾಲಿ ಬಂಗಾರ ಚಮಚ ನೋಡಿದಿ, ನಿನಗೇನು ಕಾನೂನುಗಳು ಗೊತ್ತಿಲ್ಲ, ನಿನ್ನ ಮೇಲೆ ಕೇಸ್ಗಳು ಆಗ್ತಾ ಇಲ್ಲ ಅಷ್ಟೇ. ನೀನು ರಾಜ್ಯ ರೋಷಾಗಿ ಆಟ ಆಡ್ತಾ ಇದ್ದಿ. ನಿಂದೂರ್ ನಾಲ್ಕು ದಿವಸ ಎಲ್ಲ ನಿಮಗೂ ನೀ ನನಗೆ ಯಾವ ತರ ಮಾಡ್ತಾ ಇದೆಯಲ್ಲ ಅದೇ ತರ ನಿನಗ ಕರ್ಮ ಒಂದ್ ದಿವಸ ರಿಪೀಟ್ ಬೀಳ್ತದ. ಆ ರಿಪೀಟ್ ಕರ್ಮ ಬಂದವಾಗ ನಾದ್ರೆ ಏನು ಮಾಡ್ತಾ ಇಲ್ಲ, ನಾನಾದ್ರೆ ಬಚಾವ್ ಆಗ್ತೀನಿ, ನೀ ಆದ್ರೆ ಮಾಡಿದ್ದಿ, ನೀನ್ ನೂರಕ್ ನೂರು ಸಜಾ ಆಗ್ತದ, ನೂರಕ್ ನೂರು ನೀ ಜೈಲಿಗೆ ಹೋಗ್ತಿ. ಕಳ್ಳನಪ್ಲೆ ಹೋಗಿ ಬೆಂಗಳೂರದಾಗ ಕುಂತು ಪ್ರೆಸ್ ಮೀಟ್ ಮಾಡಿದ್ರೆ ಆಗಲ್ಲ. ತಾಕತ್ ದಮ್ಮಿದ್ರೆ ಇಲ್ಲಿ ಮನಿ ಮಾಡ್, ಇಲ್ಲಿ ಇರ್, ಚಿತ್ತಾಪುರದಾಗ ಬಂದು ಇರು, ಜನರ ಸಮಸ್ಯೆ ಹೇಳು, ಜನರ ಸಮಸ್ಯೆ ನೋಡು. ಕಲಬುರಗಿದಾಗ ಮನೆ ಮಾಡಿರು, ಕಲಬುರಗಿ ಜಿಲ್ಲಾ ಎಲ್ಲಿ ನೋಡ್ಕೊತ ಹೋಗು. ಆ ಎಸ್ ಪಿಗೆ ಎರಡು ವರ್ಷ ಐತಿ, ಮೂರು ನಾಲ್ಕೈದು ವರ್ಷ ಐತಿ, ಅವ್ನಿಗೆ ಅಲ್ಲೇ ಇಡ್ತಿ. ಈ ಫೌಜಿಯ ತರುಮ ತಂದಿ ಒಂದ್ ಎರಡು ವರ್ಷ ಆಯ್ತು ಅಲ್ಲೇ ಇಡ್ತಿ. ನಿನಗೆ ಯಾರ್ಯಾರು ತಂದು ಕೊಡ್ತಾರ ಅವ್ರಿಗೆ ಇಟ್ಕೊಳತಿ. ಅವ I G I ಜಿನೂ ತಂದು ಕೊಡ್ತಾನೆ, ಹಿಡ್ಕೋತಿ. ನಿನ್ನ ಯಾರ ಜೇಬ್ ತುಂಬತ್ತಾರ ಗೊತ್ತದ, ಆ ಐ ಜಿದು ಎಷ್ಟು ಪ್ರಾಪರ್ಟಿ ಅದು ಗೊತ್ತದ, ಅವ ಯಾವ ಯಾವ ಹಗರಣದ ಗೊತ್ತದ, ಇದ್ದಿದ್ದು ಗೊತ್ತದ. ಈ ಯಾರ್ಯಾರು ನಿನ್ನ ಅಧಿಕಾರಿ ಚಮಚಗಳು ಎಷ್ಟು ಮಂದಿದ, ಅಕೌಂಟ್ ನಂಬರ್ ಡಿಟೇಲ್ ಕೆ ಸಾಥ್, ಫ್ಯಾಮಿಲಿ ಅವರ ಪ್ರಾಪರ್ಟಿಗೆ ಸಾಥ್ ಎಲ್ಲ ನಂಬಲ್ಲಿ ಲೆಕ್ಕಪತ್ರ ಲೆಕ್ಚರ್ ರೆಡಿ ಅಲ್ಲತ್ತವ. ತಮ್ಮ ತಲೆ ಕೆಡಿಸ್ಕೋಬೇಡ ನೀನು. ನೀ ಏನ್ ಸಾಜೋಕಿ ಇಲ್ಲ, ನಿನ್ ಚಮಚಗಳು ಏನ್ ಸಾಜೋಕಿ ಇಲ್ಲ. ನೀವು ಎಷ್ಟ್ ಸರಿ ಹುಲಿ ಹಾಕ್ತೀರಿ ನನ್ಗ ಜೇಲ್ಕ ಹಾಕ್ರಿ. ಈಗ ಈಗ ಎಲೆಕ್ಷನ್ ಆದ್ಮೇಲೆ ಹತ್ತು ಸಾರಿ ಹಾಕಿದ್, ಇನ್ನ ನೂರು ಸಾರಿ ಹಾಕ್. ನಾನು ಹಿಂದ್ ಸರಿ ಅವನಲ್ಲ, ನಾನು ನಿನ್ಗ ಜೇಲ್ ಕಳಿಸೇ ತೀರ್ತೀನಿ. ನಿನಗ ಎಷ್ಟು ಸಾಮಾನ್ಯ ನಾನು ಬಿಡೋನಲ್ಲ ಮಿನಿಸ್ಟರ್ ಪಿ ಕೆ ಹೇಳ್ತಾ ಇದ್ದೀನಿ. ಈ ನಿಂದ ಆಟ ಏನದಲ್ಲ, ನೀ ಆಟ ನೀ ಎಷ್ಟೇ ನಡ್ಸ್ರಲಿ ನಿಂದ ಆ ಪಾಪದ ಕೂಡ ಹೆಚ್ಚಿಗಾಗ್ತದ ಹೊರತು ಕಮ್ಮಾಗಲ್ಲ ಮಿನಿಸ್ಟರ್ ಪಿ ಕೆ. ನೀವೆಲ್ಲ ಏನ್ ನಾಟಕ ಮಾಡ್ತಿರಲ್ಲ, ಈ ನಾಟಕಗಳು ಬಿಡ್ರು ಪಿ ಕೆ. ಈ ಹೆಚ್ಚಿಗೆ ದಿವಸ ನಡೆಯಲ್ಲ ನಿಮ್ ನಾಟಕ. ಏನು ನಾವು ಅಲ್ಲಿ ಚಿತ್ತಾಪುರ ಮತ ಕ್ಷೇತ್ರದಾಗ ಇಲ್ಲ, ಕಲಬುರಗಿದಾಗ ಇಲ್ಲ ಅಂತೇಳಿ ನೀವು ದಾದಾಗಿರಿ ಮಾಡಿದ್ರೆ ನಿಮ್ದು ಆಯ್ತು, ನಾವೇ ರಾಜರೋಷಿ, ನಾವೇ ರಿಪಬ್ಲಿಕ್ ಆಫ್ ಕಲಬುರಗಿ ಅಂತ ಹೇಳ್ಕೊಂಡ್ರೆ ಇದು ಆಗದ ಸಾಧ್ಯವಿಲ್ಲ ಪಿ ಕೆ. ಎಷ್ಟ್ ದಿವಸ ನಡೆಸ್ತಿ ನಿನ್ನ ಅಧಿಕಾರ, ಎಷ್ಟ್ ದಿವಸ ಸುಳ್ಳು ಕೇಸ್ ಹಾಕ್ತಿ, ಎಷ್ಟ್ ದಿವಸ ನಿನ್ನ ಇವು ಎಲ್ಲ ಚಮಚ ಅಧಿಕಾರಿಗಳು ನನ್ನ ಮೇಲೆ ಸುಳ್ಳು ಕೇಸ್ ಹಾಕ್ತಾವ. ಯಾವನ್ಗ ಬಿಡೋನಲ್ಲ ನಾನು, ಬರೆದಿಟ್ಕೋ, ನಿನಗ ಜೈಲಿಗೆ ಕಳ್ಸತನಾಗ ನಾನು ಸಾಯಲ್ನು ಹೇಳ್ತಾ ಇದ್ದೀನಿ ನಿನಗ.